ಅದನ್ನು ತಡೆಯುವಂಥ ಕೆಲಸವನ್ನ ಕರವೇ ಮಾಡಬೇಕು ಅನ್ನೋ ತೀರ್ಮಾನವನ್ನ ನಾವು ಮಾಡಿದ್ದೀವಿ. ಈಗ ಯಾರಾದರೂ ಕನ್ನಡದ ಸಿನಿಮಾಗಳಲ್ಲಿ ಆಡಿಸಿದ್ರೆ ಆ ಕನ್ನಡದ ನಿರ್ಮಾಪಕರಿಗೆ ರಿಯಾಯಿತಿ ಕೊಡ್ತೀವಿ. ಆದರೆ ಬೇರೆ ಭಾಷಿಕರು ಏನಾದರೂ ಆಡಿಸಿರೋ ಸಿನಿಮಾಗಳು ಇಲ್ಲಿ ಬಿಡುಗಡೆ ಆಗಬೇಕು ಅನ್ನೋದಾದರೆ ಸದ್ಯಕ್ಕೆ ಕರ್ನಾಟಕದಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಕರ್ ಚಲನಚಿತ್ರ ವಾಣ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ ಒಂದು ಒಳ್ಳೆಯ ತೀರ್ಮಾನ ಮಾಡಬೇಕು. ಹಾಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ನೀವು ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡುವಂಥ ಕರ್ನಾಟಕದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ತೀರಿ. ಅದು ದಸರಾ ಉತ್ಸವ ಇರ್ಬೋದು, ಬನವಾಸಿಯ ಉತ್ಸವ ಇರ್ಬೋದು, ಹಂಪೆ ಉತ್ಸವ ಇರ್ಬೋದು, ಕದಂಬ ಉತ್ಸವ ಇರ್ಬೋದು. ಇಂಥ ಯಾವುದೇ ಈವೆಂಟ್ಗಳು ಮಾಡುವಾಗ ಹೊರಗಡೆಯವ್ರನ್ನ ತಂದು ಕೋಟಿ ಕೋಟಿ ಹಣ ಕೊಟ್ಟು ಇಲ್ಲಿ ಅವ್ರು ಬಂದು ತಿಂದು ಉಂಡು ನಮ್ಮನ್ನು ಬೈಯೋ ಕೆಲಸಕ್ಕೆ ನೀವು ಅವಕಾಶ ಕೊಡಬೇಡಿ. ಕರ್ನಾಟಕದಲ್ಲಿ ಬೇಕಾದಷ್ಟು ಗಾಯಕರಿದ್ದಾರೆ, ಕಲಾವಿದರಿದ್ದಾರೆ, ಅವ್ರನಿಗೆ ಆ ಇವೆಂಟ್ಗಳು ಕೊಡೋ ಮುಖಾಂತರ ಕನ್ನಡದ ಮಕ್ಕಳನ್ನು ಬೆಳೆಸಿ ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ವಿನಂತಿ ಮಾಡ್ಕೋತೀನಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ಸಿಗೆ ಏನಾದ್ರು ಹೇಳ್ತೀರಾ? ಕೆಲವರು ಅವ್ರ ಹತ್ರನೇ ಹಾಡಿಸ್ಬೇಕು, ಸೋನು ನಿಗಮ್ ಹತ್ರನೇ ಹಾಡಿಸ್ಬೇಕು ಅಂತಾರೆ.
ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡ ಏನು ಸಂಗೀತ ನಿರ್ದೇಶಕರೇನಿದ್ದಾರೆ, ಸಂಗೀತ ನಿರ್ದೇಶಕರು ಅವ್ರಿಗೂ ನಾನು ಕರೆ ಕೊಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಅವನಿಗೇನು ನಿಬಂಧನೆ ಹಾಕಿದೀವಿ ಅದು ತೆಗೆಯವರೆಗೂ ಯಾವ ಸಂಗೀತ ನಿರ್ದೇಶಕರು ಅವನ ಕೈಲಿ ಆಡಿಸ್ಬೇಡಿ.
ಚೂರು ಹಿಂದೆ ರಿಪೋರ್ಟರ್ ಹಿಂದೆ, ಚೂರು ಹಿಂದೆ ತಲೆ ಬರ್ತದೆ.
ಅವನ ಕೈಲಿ ಏನಾದರೂ ಆಡಿಸಿದ್ರೆ ಆ ನಿರ್ದೇಶಕರನ್ನ ವಿಚಾರಿಸ್ಕೊಳ್ಳುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ.
ಕರ್ನಾಟಕ ರಕ್ಷಣಾ.